ಹಾಯ್, ನಮಸ್ತೆ ಎಲ್ಲರಿಗೂ ಎಲ್ಲರಿಗೂ S P S media ಚಾನಲಿನ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ಈ ನಾಲ್ಕು ದಿನಾಂಕಗಳಲ್ಲಿ ಅಥವಾ ಐದು ದಿನಾಂಕಗಳಲ್ಲಿ ಜನಿಸಿದ ಹುಡುಗಿಯರನ್ನು ಮದುವೆಯಾಗುವವರು ಅದೃಷ್ಟವಂತರು ಅಂತಲೇ ಹೇಳ್ಬೋದು. ನಿಮಗೆಲ್ಲ ಗೊತ್ತಿರುವ ಹಾಗೆ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಸ್ನೇಹಿತರೆ, ಜಾತಕ ನೋಡಿ ಮದುವೆಯಾಗುವವರು ಮತ್ತು ರಾಶಿ ಕೂಡಿ ಬಂದ ನಂತರ ಮದುವೆಯಾಗೋದು ಕಾಮನ್. ಆದರೆ ಈ ಐದು ದಿನಾಂಕಗಳಲ್ಲಿ ಹುಡುಗಿಯರನ್ನ ಮದುವೆ ಆದರೆ ಈ ದಿನಾಂಕಗಳಲ್ಲಿ ಜನಿಸಿದರೆ ಹುಡುಗಿಯರು ಅದೃಷ್ಟವಂತರು ಅಂತಲೇ ಹೇಳ್ಬೋದು. ಸೊ ಯಾವ ದಿನಾಂಕದಲ್ಲಿ ಹುಟ್ಟಿದರೆ ಹುಡುಗಿಯರು ಅದೃಷ್ಟವಂತರು, ಅವ್ರನ್ನ ಮದುವೆ ಆದರೆ ಏನೆಲ್ಲ ಅದೃಷ್ಟ ತರಲಿದೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಇವಾಗ ವೀಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡಬಾರ್ದು. ಅಂದರೆ ವೀಡಿಯೋನ ಕಟ್ ಮಾಡಿ ಕಟ್ ಮಾಡಿ ನೋಡಿದ್ರೆ ನಿಮಗೆ ಫುಲ್ ಇನ್ಫಾರ್ಮೇಷನ್ ಅರ್ಥ ಆಗಲ್ಲ. ಸೊ ಹಾಗಾಗಿ ಮೊದಲಿಂದ ಕೊನೆ ತನಕ, ಬಿಗಿನಿಂದ ಎಂಡ್ ತನಕ ವೀಡಿಯೋನ ವಾಚ್ ಮಾಡಿ. ವಿಡಿಯೋದಲ್ಲಿ ಒಳ್ಳೆಯ ಮಾಹಿತಿ ಸಿಕ್ಕಿದ್ದಲ್ಲಿ, ಈ ವಿಡಿಯೋ ಯೂಸ್ಫುಲ್ ಅನಿಸಿದ್ದಲ್ಲಿ ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಿ. ಈ ದಿನಾಂಕಗಳಲ್ಲಿ ಜನಿಸಿದ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೆ ಈ ವಿಡಿಯೋನ ಶೇರ್ ಮಾಡೋದ್ರಿಂದ ಅವರು ಕೂಡ ಹೊಸ ಹೊಸ ಅಪ್ಡೇಟ್ಗಳನ್ನ ತಿಳ್ಕೊತಾರೆ ಅಂತ ಹೇಳ್ತಾ ತಡ ಮಾಡೋದು ಬೇಡ, ವಿಡಿಯೋ ಕಡೆ ಗಮನ ಕೊಟ್ಬಿಡೋಣ. ಸ್ನೇಹಿತರೆ, ಸಂಖ್ಯಾಶಾಸ್ತ್ರದ ಪ್ರಕಾರ ಮೂಲ ಸಂಖ್ಯೆ ಮೂರು ಹೊಂದಿರುವ ಹುಡುಗಿಯರನ್ನು ಅವರ ಕುಟುಂಬ ಮತ್ತು ಪತಿಗೆ ಅತ್ಯಂತ ಅದೃಷ್ಟವೆಂದು ಪರಿಗಣಿಸಲಾಗುತ್ತದೆ. ಹಾಗಿದ್ರೆ ಮೂರು ಹೊಂದಿರುವ ಹುಡುಗಿಯರನ್ನ ಮಾತ್ರ ಮದುವೆ ಆದರೆ ಏನೆಲ್ಲ ಅನುಕೂಲಗಳು ಮತ್ತು ಯಾವ ರೀತಿ ಅದೃಷ್ಟವಂತರು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಇವಾಗ ವಿಡಿಯೋನೆಲ್ಲ ಕೂಡ ಸ್ಕಿಪ್ ಮಾಡಬೇಡಿ. ಸಂಖ್ಯಾಶಾಸ್ತ್ರದಲ್ಲಿ ಮೂರು ಎಂದು ಪರಿಗಣಿಸಲಾಗುತ್ತದೆ. ಮೂರನೇ ಸಂಖ್ಯೆ ಹೊಂದಿರುವ ಹುಡುಗಿಯರು ಹುಟ್ಟಿನಿಂದ ಅದೃಷ್ಟವಂತರು ಅಂತಲೇ ಹೇಳ್ಬೋದು. ಮೂರನೇ ಸಂಖ್ಯೆ ಹೊಂದಿರುವವರು ಯಾರೆಲ್ಲ ಹೊಂದಿದ್ದೀರಾ, ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ, ದಯವಿಟ್ಟು ಕಮೆಂಟ್ ಮಾಡಿ. ನೀವು ಎಷ್ಟು ಅದೃಷ್ಟವಂತರು, ಎಷ್ಟು ದುರದೃಷ್ಟರು ಅಂತಲೂ ಕೂಡ ಕಮೆಂಟ್ ಮಾಡಿ. ಈ ಹುಡುಗಿಯರು ಅಧ್ಯಯನದಲ್ಲಿ ಚುರುಕು ಮತ್ತು ಬುದ್ಧಿವಂತರು. ತನ್ನ ನಿರ್ಧಾರಗಳೊಂದಿಗೆ ಕುಟುಂಬಕ್ಕೆ ಮಾರ್ಗದರ್ಶನ ನೀಡುತ್ತಾರೆ ಅಂತಲೇ ಹೇಳ್ಬೋದು. ಸಂಖ್ಯಾಶಾಸ್ತ್ರದ ಪ್ರಕಾರ ಮೂರು ರಾಶಿಗಳನ್ನ ಹೊಂದಿರುವವರು ಕೂಡ ಮದುವೆ ಆದರೆ ತುಂಬಾ ಅದೃಷ್ಟವಂತರು ಅಂತ ನಾನು ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ಮೂರು ಸಂಖ್ಯೆ ಹೊಂದಿರುವವರು ಅಂದರೆ ಮದುವೆಯ ನಂತರ ಅನೇಕ ಪುರುಷರ ಅದೃಷ್ಟವು ಒಳೆಯುತ್ತದೆ ಎಂದು ನೀವು ಕೇಳಿರಬಹುದು ಅಥವಾ ನೋಡಿರಬಹುದು ಅಂತಲೇ ಹೇಳ್ಬೋದು. ಆ ಪುರುಷರನ್ನು ಮದುವೆಯಾಗುವ ಹುಡುಗಿಯರು ಹೆಚ್ಚಾಗಿ ರಾಡಿಕ್ಸ್ ಸಂಖ್ಯೆ ಅಂತಂದರೆ ಮೂರು ಹೊಂದಿರುವ ಹುಡುಗಿಯರು ಎಂದು ನಂಬಲಾಗಿದೆ. ರಾಡಿಕ್ಸ್ ನಂಬರ್ ಮೂರು ಇರುವ ಹುಡುಗಿಯರನ್ನು ಮದುವೆಯಾದ ನಂತರ ಪುರುಷರು ಕೆಲಸ, ವ್ಯಾಪಾರ ಮತ್ತು ಆದಾಯದಲ್ಲಿ ಅನಿರೀಕ್ಷಿತ ಹೆಚ್ಚಳವಿದೆ ಎಂದು ಹೇಳಲಾಗುತ್ತದೆ. ಸ್ನೇಹಿತರೆ, ಹಾಗಿದ್ದರೆ ಯಾವ ಕುಟುಂಬದಲ್ಲಿ ರಾಡಿಕ್ಸ್ ಸಂಖ್ಯೆ ಮೂರು ಇರುವ ಹೆಣ್ಣು ಮಕ್ಕಳು ಜನಿಸುತ್ತಾರೋ ಆ ಕುಟುಂಬದಲ್ಲಿ ಸಮೃದ್ಧಿ ಹೆಚ್ಚಳವಾಗುವುದು ಗಮನಿಸಲಾಗಿದೆ ಅಂತಲೇ ಹೇಳ್ಬೋದು. ಇದರ ಜೊತೆಗೆ ಯಾವ ಕುಟುಂಬಕ್ಕೆ ಈ ಮೂರು ಸಂಖ್ಯೆಯನ್ನು ಹೊಂದಿರ್ತಾರೋ ಅವರು ಮದುವೆಯಾದರೆ ಅವರ ಪತಿಗೆ ಅಂತಂದರೆ ಮದುವೆ ಆಗಿರುವ ಹುಡುಗನಿಗೆ ಅತಿ ಹೆಚ್ಚು ಧನಲಾಭ, ಸಂಪತ್ತು ಮತ್ತು ಅಭಿವೃದ್ಧಿಯಲ್ಲಿ ಹೊಂದುತ್ತಾರೆ ಅಂತ ನೋಡ್ಬೋದು. ಸ್ನೇಹಿತರೆ, ಹಾಗಿದ್ದರೆ ಆ ಕುಟುಂಬದಲ್ಲಿ ಸಮೃದ್ಧಿ ಹೆಚ್ಚಾಗುವುದನ್ನು ಗಮನಿಸಲಾಗುತ್ತದೆ. ಕುಟುಂಬದ ಸದಸ್ಯರಿಗೆ ಪ್ರಗತಿಯ ಹಾದಿಗಳು ತೆರೆದುಕೊಳ್ಳುತ್ತವೆ. ದೇವಗುರು ಗುರುವಿನ ಪ್ರಭಾವದಿಂದಾಗಿ ರಾಡಿಕ್ಸ್ ಸಂಖ್ಯೆ ಮೂರು ಹೊಂದಿರುವ ಹುಡುಗಿಯರು ತಮ್ಮ ಮನೆಯಲ್ಲಿ ಸಕಾರಾತ್ಮಕ ವಾತಾವರಣವನ್ನು ಕಾಪಾಡಿಕೊಳ್ಳುತ್ತಾರೆ. ಇದು ಕುಟುಂಬಕ್ಕೆ ಮಂಗಳವಾಗಿರುತ್ತದೆ ಅಂತಲೇ ಹೇಳ್ಬೋದು. ಜ್ಯೋತಿಷ್ಯ ಲೇಖನದಲ್ಲಿ ನೀಡಲಾದ ಮಾಹಿತಿಯು ಜ್ಯೋತಿಷಿಗಳು, ಪಂಚಾಂಗ, ಧಾರ್ಮಿಕ ಗ್ರಂಥಗಳು ಮತ್ತು ನಂಬಿಕೆಗಳನ್ನು ಆಧರಿಸಿದೆ. ಈ ಮಾಹಿತಿಯನ್ನು ನಿಮಗೆ ತಲುಪಿಸುವುದು ನಮ್ಮ ಉದ್ದೇಶ ಆಗಿದೆ ಸ್ನೇಹಿತರೆ. ಸೊ ಹಾಗಾಗಿ ಯಾರೆಲ್ಲ ಈ ರಾಶಿಗಳನ್ನ ಹೊಂದಿದ್ದೀರಾ ಅಂದರೆ ಕನ್ಯಾ ರಾಶಿಯಾಗಲಿ, ಮಿಥುನ ರಾಶಿಯಾಗಲಿ ಮತ್ತು ತುಲಾ ರಾಶಿಯಾಗಲಿ, ಈ ರಾಶಿಗಳನ್ನ ಯಾರೆಲ್ಲ ಹೊಂದಿರ್ತೀರ ಅವರನ್ನು ಮದುವೆ ಆದರೆ ತುಂಬಾ ಜೀವನದಲ್ಲಿ ಅದೃಷ್ಟವಂತರು ಅಂತಲೇ ಹೇಳ್ಬೋದು. ದಯವಿಟ್ಟು ಈ ರಾಶಿಗಳನ್ನ ಯಾರೆಲ್ಲ ಹೊಂದಿದ್ದಾರೆ ಮತ್ತು ಈ ಸಂಖ್ಯೆಗಳನ್ನ ಯಾರೆಲ್ಲ ಹೊಂದಿದ್ದಾರೆ ತಪ್ಪದೇ ಕಮೆಂಟ್ ಮಾಡಿ. ಇದರ ಜೊತೆಗೆ ಮೂರು, ಹದಿಮೂರು, ಮೂವತ್ತು ಈ ಸಂಖ್ಯೆಗಳನ್ನ ಯಾರೆಲ್ಲ ಹೊಂದಿದ್ದೀರಾ ದಯವಿಟ್ಟು ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆ ಮತ್ತೊಂದು ಹೊಸ ಅಪ್ಡೇಟ್ ತೊಗೊಂಡು ಬರ್ತೀನಿ. Thank you for watching.